Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಅತ್ಯದ್ಭುತವಾದ ದಿನ. ಗುರು ಆಶೀರ್ವಾದ ಬೇಕು ಅಂದರೆ, ಗುರುಬಲ ಹೆಚ್ಚಾಗಬೇಕು ಅಂದರೆ ನಮಗೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ 30 ನಿಮಿಷದಲ್ಲೇ ನಮಗೆ ಅತ್ಯದ್ಭುತವಾದ ಒಂದು ರಿಸಲ್ಟನ್ನು ಗೊತ್ತಾಗುವ ರೀತಿಯಲ್ಲೇ ಈ ಪರಿಹಾರ ತೋರಿಸ್ಕೊಡುತ್ತೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ. ನಮಗೆ ಸಾಸಿವೆ ಅನ್ನೋದು ಒಂದು ಬಿಳಿ ಸಾಸಿವೆ, ಮತ್ತೊಂದು ನಮಗೆ ಈ ಕಪ್ಪು ಸಾಸಿವೆ ಇರುತ್ತೆ. ಬಿಳಿ ಸಾಸಿವೆ ನೋಡಿ ಸ್ನೇಹಿತರೆ, ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂದರೆ, ನಮಗೆ ಯಾರಾದರೂ ಶತ್ರುಗಳಿದ್ದರೆ, ಹಣಕಾಸಿನ ಸಮಸ್ಯೆಗಳಿಂದ ಬಾಧೆ ಪಡ್ತಾ ಇದ್ದರೆ, ಆರೋಗ್ಯ ಸಮಸ್ಯೆಯಲ್ಲಿ ಜಾಸ್ತಿ ಇದ್ದರೆ, ಮನೆಯಲ್ಲೇ ನಮ್ಮನ್ನು ಸರಿಯಾಗಿ ಯಾರು ಅಂದರೆ ಪ್ರೀತಿಸೋರು ಇಲ್ಲ, ಸುಮ್ಮನೆ ಮನೆಯಲ್ಲಿ ಇದ್ದೀವಿ ಒಂದು ಕಾಟಾಚಾರಕ್ಕೆ ಅಂತ ಹೇಳ್ತೀವಿ ಅಂಥವರು, ನಿಮಗೆ ಜಾಗ ಇದೆ, ಆ ಪ್ಲೇಸಲ್ಲಿ ಮನೆ ಕಟ್ಟೋದಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ, ಪ್ರತಿ ಒಂದಕ್ಕೂ ಅಷ್ಟೇ, ಯಾರಿಗೆ ಏನಾದರೂ ದೃಷ್ಟಿದೋಷಗಳು ಜಾಸ್ತಿ ಆಗಿದೆ, ನರದೃಷ್ಟಿ ಅಂತ ಹೇಳ್ತೀವಲ್ವ, ಅವರುಗಳಿಗೂ ಪ್ರತಿಯೊಬ್ಬರಿಗೂ ಕೂಡ ಬಿಳಿ ಸಾಸಿವೆ ಅನ್ನೋದು ಎಷ್ಟೆಲ್ಲ ಪ್ರಭಾವ ಬೀರುತ್ತೆ, ನಿಮಿಷಗಳಲ್ಲಿ ನಮಗೆ ರಿಸಲ್ಟನ್ನು ಕೊಡುತ್ತೆ. ಅತ್ಯದ್ಭುತವಾದ ಶಕ್ತಿ ಇರುವಂಥ ಈ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ, ಎಷ್ಟು ಈಸಿಯಾಗಿರುತ್ತೆ. ಇದನ್ನು ನಾವು ಹೊಸದಾಗಿ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಸುಮಾರು ಜನಕ್ಕೆ ಬಿಳಿ ಸಾಸಿವೆಯನ್ನು ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಂಡಿರೋದಿಲ್ಲ. ಆದರೆ ಅಕ್ಕ, ನಮ್ಮ ಮನೆಯಲ್ಲಿ ಬಿಳಿ ಸಾಸಿವೆ ಇಲ್ಲ, ನಾವು ಕಪ್ಪು ಸಾಸಿವೆಯನ್ನು ತಗೊಳ್ಬಹುದಾ ಅಂತ ಕೂಡ ಪ್ರಶ್ನೆ ಬರಬಹುದು. ಆರಾಮಾಗಿ ತಗೊಳ್ಬಹುದು, ತೊಂದರೆ ಇಲ್ಲ. ಆದರೆ ಇದರಲ್ಲಿ ಡಿಫ್ರೆನ್ಸ್ ಏನಿದೆ ಅಂದರೆ, ಬಿಳಿ ಸಾಸಿವೆ ಅನ್ನೋದು ನಮಗೆ ಇದು ಹಳದಿ ಕಲರಲ್ಲಿರುತ್ತೆ, ಬಿಳಿ ಸಾಸಿವೆ ಅಂತ ಹೇಳ್ತಾ ಇದ್ದೀನಿ. ಇದು ಎಫೆಕ್ಟು ಜಾಸ್ತಿ ಇರುತ್ತೆ, ಬೇಗ ರಿಸಲ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಇದೂ ಕೊಡುತ್ತೆ, ಆದರೆ ಸ್ವಲ್ಪ ಸ್ಲೋ ಇರುತ್ತೆ. ಇವೆರಡರಲ್ಲಿ ಯಾವುದನ್ನು ತಗೊಂಡ್ರೆ ಬೆಸ್ಟು ಅಂದರೆ, ನೀವು ಬಿಳಿ ಸಾಸಿವೆಯನ್ನು ತಗೊಳ್ಳೋದು ಬೆಸ್ಟಾಗಿರುತ್ತೆ. ಅದಿಲ್ಲ ಅಂದರೆ ತೊಂದರೆ ಇಲ್ಲ, ತಲೆ ಕೆಡಿಸ್ಕೊಂಡ್ಬೇಡಿ. ಆರಾಮಾಗಿ ಈ ಸಾಸಿವೆಯನ್ನೇ ನಿಮ್ಮ ಮನೆಯಲ್ಲಿ ಅಡುಗೆಗೆ ಬಳಸುವಂಥ ಸಾಸಿವೆಯನ್ನೇ ನೀವು ತಗೊಳ್ಬಹುದು. ಒಂದು ಸ್ಪೂನಷ್ಟು ತಗೊಂಡ್ರೆ ಸಾಕು, ಜಾಸ್ತಿ ನಮಗೇನು ಬೇಕಾಗಿಲ್ಲ. ನಾವು ನಮ್ಮ ಮನೆಯಲ್ಲೇ ನಮ್ಮನ್ನು ಯಾರೂ ಅಷ್ಟೇ ಸರಿಯಾಗಿ ಪ್ರೀತಿಯಿಂದ ಮಾತಾಡಿಸೋದಿಲ್ಲ, ಒಂದು ಆರೈಕೆ ಇರೋದಿಲ್ಲ. ಈ ಥರ ಎಲ್ಲ ನಾವು ಕಷ್ಟಪಡ್ತಾ ಇರ್ತೀವಿ. ಮನೆಯಲ್ಲಿ ಒಂಥರ ಪ್ರಾಬ್ಲಮನ್ನು ಫೇಸ್ ಮಾಡ್ತಾಯಿದ್ರೆ, ನಾವು ಹೊರಗಡೆ ಒಂಥರ ಫೇಸ್ ಮಾಡ್ತಾ ಇರ್ತೀವಿ, ಗೊತ್ತಾಗೋದಿಲ್ಲ, ಹಿಂಸೆ ಆಗಿಬಿಡ್ತಾ ಇದೆ. ಒಂದು ಹೊರಗಡೆ ದುಡಿಯೋಕೆ ಹೋಗ್ತಾ ಇದ್ದೀವಿ, ಯಾಕೋ ಯಾವುದೂ ಸರಿ ಇಲ್ಲ, ಒಂದೊಂದು ರೂಪಾಯಿಗೂ ಕೂಡ ಅಲೀತಾ ಇದ್ದೀವಿ. ತುಂಬ ಜನನ ನಾವು ನೋಡಿರ್ತೀವಿ ಸ್ನೇಹಿತರೆ, ತುಂಬ ಫಾಸ್ಟಾಗೂ ಕೂಡ ಬೆಳವಣಿಗೆ ಅನ್ನೋದು ಇರುತ್ತೆ ಅವರ ಲೈಫಲ್ಲಿ.
ಯಾವುದೋ ಒಂದು ರೂಪದಲ್ಲಿ ಅವ್ರಿಗೆ ಅದೃಷ್ಟ ಅನ್ನೋದು ಕೈ ಹಿಡ್ದು ಇರುತ್ತೆ, ಕುಬೇರರಾಗ್ತಾರೆ ನೋಡಬಹುದು. ಕೆಲವೊಬ್ಬರಾದರೆ ಎಲ್ಲ ರೀತಿಯಲ್ಲೂ ಕೂಡ ಸೌಲಭ್ಯ ಸೌಕರ್ಯ ಅನ್ನೋದು ಇರುತ್ತೆ, ಆದರೂ ಕೂಡ ಅವರು ಏಳಿಗೆ ಆಗೋದಿಲ್ಲ. ಅಲ್ಲಲ್ಲೇ ಅವ್ರಿಗೆ ಕಷ್ಟಗಳು ಅನ್ನೋದು ಬರುತ್ತೆ. ಇಲ್ಲಿ 10 ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ಅಲ್ಲಿ 100 ರೂಪಾಯಿ ಹಾಕೋ ಪರಿಸ್ಥಿತಿ ಬಂದುಬಿಡುತ್ತೆ. ಇಲ್ಲಿ ದುಡ್ದಿರೋದಕ್ಕೆ ಇನ್ನಷ್ಟು ಸಾಲ ಮಾಡಿಕೊಂಡು ಇನ್ನೊಂದಕ್ಕೆ ತುಂಬಿಸ್ಬೇಕು. ಈ ಥರ ನಷ್ಟಗಳು ಜಾಸ್ತಿ ಬರ್ತಾ ಇರುತ್ತೆ, ಆದಾಯ ಮಾತ್ರ ಕಡಿಮೆ ಬರ್ತಾ ಇರುತ್ತೆ. ಉಳಿತಾಯದ ಮಾತೇ ಇಲ್ಲ ನಮಗೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ರಾತ್ರಿ ಮಲ್ಕೊಂಡಾಗ ಕೆಟ್ಟ ಕನಸುಗಳು, ನಿದ್ದೆ ಬರೋದಿಲ್ಲ, ಮನಸ್ಸಿಗೆ ಏನೋ ಒಂಥರ ಭಾರ, ಯಾರಿಗೂ ಹೇಳ್ಕೊಳ್ದೆ ಸುಮ್ಮನೆ ನಮಗೆ ನಾವೇ ಹತ್ಕೊಂಡು ಮಲ್ಕೊಳ್ತಾ ಇರ್ತೀವಿ, ಗೊತ್ತಿರೋದಿಲ್ಲ, ಹಿಂಸೆ ಆಗ್ತಾ ಇರುತ್ತೆ, ಈ ಜೀವನ ಬೇಡಪ್ಪ ಅನ್ನೋ ಥರ. ಅಂತಹವರು ತಪ್ಪದೇ ಇದನ್ನು ಎಲ್ಲ ರೀತಿಯಲ್ಲೂ ಮಾಡ್ಕೊಳ್ಬಹುದು. ಮನೆ ಕಟ್ಟಬೇಕು ಅಂತ ಇರ್ತಾರೆ, ಸೈಟ್ ಇರುತ್ತೆ ನೋಡಿ, ಅವ್ರಿಗೆ ಯಾಕೋ ಮನೆ ಕಟ್ಟೋದಕ್ಕೆ ಆಗ್ತಾನೇ ಇರೋದಿಲ್ಲ. ಬೇಗ ಈ ಮನೆಯನ್ನು ನಾವು ಕಟ್ಟೋದಕ್ಕೆ ಶುರು ಮಾಡಿದಾಗ ಎಲ್ಲೂ ನಿಲ್ಲಿಸಬಾರ್ದು, ಕ್ಲೀನಾಗಿ ಯಾವುದೇ ಒಂದು ಗ್ರಹದೋಷಗಳಿಲ್ಲದೆ ಮನೆಯನ್ನು ಕಟ್ಟಬೇಕು ಅಂತ ಕೂಡ ಎಷ್ಟೋ ಜನ ಇರ್ತಾರೆ. ಅಂತಹವ್ರು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೆ ನಿಮ್ಮ ಜಾಗಕ್ಕೆ ಎಷ್ಟು ಜಾಗ ಇರುತ್ತೋ ಅದನ್ನು ನೋಡ್ಕೊಳ್ತಾ ನೀವು ಒಂದಷ್ಟು ಸಾಸಿವೆಯನ್ನು ಎಷ್ಟೋ ತಗೊಂಡೋಗ್ಬಿಟ್ಟಿದ್ದೆ, ಪೂರ್ತಿ ನಿಮ್ಮ ಜಾಗ ಎಷ್ಟಿರುತ್ತೋ ಆ ಜಾಗಕ್ಕೆಲ್ಲ ಚೆಲ್ಲಿಬಿಡಿ ಸ್ನೇಹಿತರೆ, ಪೂರ್ತಿಯಾಗಿ ಚೆಲ್ಲಿ. ಈ ಥರ ಚೆಲ್ಲಿದಾಗ ಅದರಲ್ಲಿರುವ ದೋಷಗಳು, ಕಷ್ಟ ಅದು ಎಲ್ಲವೂ ಕೂಡ ಕಿತ್ಕೊಂಡು ಬಂದುಬಿಡುತ್ತೆ, ನಿವಾರಣೆ ಆಗುತ್ತೆ. ಬೇಗನೆ ನೀವು ಮನೆ ಕಟ್ಟೋದಕ್ಕೆ ಒಂದು ಒಳ್ಳೆಯ ದಿನಗಳು ಅನ್ನೋದು ಪ್ರಾರಂಭ ಆಗುತ್ತೆ. ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ. ನಾವು ಎಷ್ಟೋ ಜನನ ನೋಡ್ತಾ ಇರ್ತೀವಿ, ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡಿರ್ತಾರೆ, ವರ್ಷಾನುಗಟ್ಟಲೆ ಎಳೆದು ಬಿಡುತ್ತೆ, ಸಾಲಗಳು ಮಾಡ್ಕೊಳ್ತಾರೆ, ಮನೆ ಕಂಪ್ಲೀಟೇ ಆಗೋದಿಲ್ಲ. ಅಂಥವರೆಲ್ಲರೂ ಕೂಡ ಈ ರೀತಿ ಫಸ್ಟು ಮನೆ ಕಟ್ಟೋದಕ್ಕೆ ಮುಂಚೆ ನೀವು ಫಾಲೋ ಮಾಡಿ, ಇಷ್ಟು ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ, ಖುಷಿ ಪಡ್ತೀರಾ ನೀವೇ. ಈ ಥರ ಮಾಡ್ಕೊಳ್ಳಿ. ಇನ್ನು ಮನೆಯಲ್ಲಿ ನಮ್ಗೆ ಇಷ್ಟೆಲ್ಲ ಸಂಕಟ, ಕಷ್ಟಗಳು, ಬಾಧೆ, ಕಣ್ಣೀರು ಅಂತ ಹೇಳ್ತೀವಲ್ವ, ಆ ಊರುಗಳು ಈ ಸಾಸಿವೆಯನ್ನು ಯಾವುದು ನಿಮಗೆ ಅವೈಲೇಬಲ್ ಇರುತ್ತೋ ಆ ಸಾಸಿವೆಯನ್ನು ಒಂದು ಖಾಲಿ ಪೇಪರಲ್ಲಿ ನೀವು ತಗೊಳ್ಳಿ. ವೈಟ್ದು ಖಾಲಿ ಪೇಪರ್ ಇರಬೇಕು. ಆ ಪೇಪರಲ್ಲಿ ಒಂದು ಸ್ಪೂನಷ್ಟು ಹಾಕಬೇಕು. ರಾತ್ರಿ ನಾವು ಇನ್ನೇನು ಮಲಗುತ್ತೀವಿ ಅನ್ನುವ ಸಮಯದಲ್ಲಿ ಮಾತ್ರ ಇದನ್ನು ಮಾಡ್ಕೊಳ್ಬೇಕು. ದಯವಿಟ್ಟು ಇದನ್ನು ನೀವು ಮಾಡ್ಕೊಂಡಾದಮೇಲೆ ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಬೇಕು. ಇಟ್ಕೊಳ್ತೀರಲ್ವಾ, ಆ ಸಮಯದಲ್ಲಿ ನೀವು ಈ ಪರಿಹಾರನ ಮಾಡಿಬಿಡೋಣ.
ಮತ್ತು ಮಲಗುವಾಗ ಸುಮಾರು ಎಲ್ಲರೂ ಕೂಡ ಆಲ್ಮೋಸ್ಟು ಮೊಬೈಲನ್ನು ನೋಡ್ಕೊಳ್ತಾ ನಾವು ಒಂದು ಟೈಮ್ ಪಾಸ್ ಅನ್ನೋ ಥರ ಮಲ್ಕೊಳ್ತೀವಿ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ನೀವು ಆರಾಮಾಗಿ ಮೊಬೈಲ್ ನೋಡಬೇಕಾ ನೋಡಿ, ಇನ್ನೇನು ನಿದ್ದೆಗೆ ಜಾರ್ತೀವಿ ಅನ್ನುವಾಗ ಮಾತ್ರ ಇದನ್ನು ಮಾಡ್ಕೊಳ್ಳಿ, ತೊಂದರೆ ಬರೋದಿಲ್ಲ. ಖಾಲಿ ಪೇಪರಲ್ಲಿ ಸಾಸಿವೆಯನ್ನು ಹಾಕ್ಕೊಳ್ತೀರಾ, ಫೋಲ್ಡ್ ಮಾಡ್ತೀರಾ, ನಿಮ್ಮ ಅಂಗೈಯಲ್ಲಿ ಇಟ್ಕೊಳ್ತೀರಾ. ಇಟ್ಕೊಂಡು ಕೇಳ್ಕೊಳ್ಬೇಕು, ಸಮಸ್ಯೆಗಳು ಈ ರೀತಿ ಇದೆ, ಕಷ್ಟಗಳು ಈ ರೀತಿ ಇದೆ, ನಿಮಗೆ ಏನಿರುತ್ತೋ ಅದನ್ನು ಹೇಳಿಕೊಂಡು ನೀವು ಈ ಸಮಸ್ಯೆ, ಬಾಧೆ, ಕಣ್ಣೀರು ಎಲ್ಲ ಹೋಗಬೇಕು, ನಮಗೆ ಒಂದು ಸುಂದರವಾದ ಜೀವನ ಬರಬೇಕು ಅನ್ನೋದಕ್ಕೆ ನಿಮಗೆ ಇಷ್ಟ ಇರುವ ದೇವರನ್ನು ಕೇಳ್ಕೊಳ್ಬೇಕು. ಈ ಥರ ನೀವು ಕೇಳ್ಕೊಂಡಿದ್ದೆ ನಿಮ್ಮ ತಲೆದಿಂಬಿನ ಕೆಳಗೆ ಇದನ್ನು ಸಾಸಿವೆಯನ್ನು ಇಟ್ಕೊಳ್ಬೇಕು. ಇದನ್ನು ನಾವೇನು ಮಾಡಬೇಕು ಅಂದರೆ ಮತ್ತೆ ಮಾರನೆಯ ದಿನ ತಗೊಳ್ಬೇಕು. ಎಲ್ಲಾದರೂ ತುಳಿಯದೇ ಇರುವ ಜಾಗದಲ್ಲಿ ಬಿಸಾಕೋದಕ್ಕೆ ನಾವು ಇದನ್ನು ಸಿದ್ಧಪಡಿಸ್ಕೊಳ್ಬೇಕು. ದಯವಿಟ್ಟು ನಿದ್ದೆ ಮಾಡಿ ಎದ್ದಿದ ತಕ್ಷಣ ಆ ಪಿಲ್ಲೋ, ಆ ಒಂದು ಬೆಡ್ಶೀಟ್ ಅದನ್ನೆಲ್ಲ ತೆಗೆದು ಸ್ವಚ್ಛ ಮಾಡಿಬಿಡಬೇಕು. ಅಂದರೆ ನೀವು ಆ ಡಸ್ಟೆಲ್ಲ ತೆಗೆದುಬಿಟ್ಟಿದ್ದೆ ಫೋಲ್ಡ್ ಮಾಡಿ ಎತ್ತಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲಂದರೆ ಅಲ್ಲಿ ಹಾಕೋದು ಚೆನ್ನಾಗಿರೋದಿಲ್ಲ, ಕಷ್ಟಗಳು ಇನ್ನೂ ಜಾಸ್ತಿ ಇರುತ್ತೆ. ಇದನ್ನು ಮಾಡಿಕೊಂಡು ಆ ಸಾಸಿವೆ ಫೋಲ್ಡ್ ಮಾಡಿರ್ತೀರಲ್ವ, ಸೀದಾ ತಗೊಂಡೋಗಿದ್ದೆ ಯಾರು ತುಳಿದೇ ಇರುವ ಕಡೆ ಹಾಕಿಬಿಡಿ. ಹಾಕ್ಬಿಟ್ಟು ಬಂದು ಸೀದಾ ಕೈ ಕಾಲು ಮುಖ ತೊಳ್ಕೊಳ್ಬೇಕು. ನೀವು ಈ ಥರ ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಆಮೇಲೆ ಸ್ನಾನ ಮಾಡಿರ್ತೀರಲ್ವ, ಸ್ನಾನ ಮಾಡಿ ಒಂದು ಪುಟ್ಟದಾಗಿ ದೀಪ ಹಚ್ಚಿ ಈ ಥರ ಮಾಡ್ಕೊಂಡು ನೋಡಿ, ಬಹಳ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.